ಓ ಬೀಗ್ರೆ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ. ಯಾಕೆ ಬರ್ಲಿಲ್ಲ ಕಪ್ಪಿಗೆ ನೀವು? ಬರ್ಬೇಕಲ್ವ್ರ?
ಅಯ್ಯೋ, ಏನು ಮಾಡಿರಿ ಬೀಗ್ರೆ, ಇಲ್ಲಿ ಹುಸಿಯ ಮನೇಲಿ ಭಂಗ ಮಾಡ್ಬೇಡ್ದ. ಅವಳು ಬೇರೆ ಇಲ್ವಲ್ಲ, ಹೇಳದ್ನಂತಲ್ಲ ಮೈದ.
ಹ್ಞೂ, ಹೇಳ್ತು. ಅದ್ಯಾಕೆ ಹೊಂಟೋಗಿದ್ದಾಳು? ಏನು ಅರೆ ಆಗಿತ್ತಂತ ಇಲ್ಲಿ ಉಣ್ಕ ತಿನ್ಕೊಂಡಿರಕ್ಕೆ?
ಅಯ್ಯೋ, ಅರೆ ಹಾಕದೆ ಅವಳಿಗೆ. ನಿಮ್ಮ ಕಣ್ ಮಟ್ಟಿಗೆ ಏನವ ಕಮ್ಮಿ ಮಾಡಿದೋ ನಾವು? ಅವಳ ಕೈ, ಅವಳ ಬಾಯಿ, ಅವಳು ಉಂಡಿ ಮಿಕ್ಕಿಂದ ನಾವು ಉಣ್ತಿದ್ದೋ. ಹಾಂ, ಏನು ಅವಳಿಗೇನು ಅರೆ ಅರೆ ಮಾಡ್ತಿದ್ನೋ, ಇಲ್ಲ ಅಲ್ತು ಕೊಡ್ತಿದ್ನೋ, ಏನು ಬಿಚ್ಚಮ್ಮ ಮಾಡ್ತಿದ್ದೆ ನಾನು? ಏನು ಮಾಡ್ತಿದ್ದೆ ಹೇಳಿ?
ಅಲ್ಲ, ಏನು ಕಮ್ಮಿ ಆಗಿತ್ತವ? ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರ್ತಾರೆ ಬಿಟ್ಟು ಇವೆಲ್ಲ ಯಾಕೆ ಬೇಕು ಅವಳಿಗೆ?
ಅನ್ಬೋಸ್ಲಿ ಸುಮ್ಕಿರಿ ಬೀಗ್ರೆ, ಹೋಗೋಳಲ್ಲ ಅನ್ಬೋಸ್ಕ ಬರ್ಲಂತೆ ನಮ್ಗೇನು? ತಮ್ಮೇನೋ ಯಾವಳನ್ನೋ ಕರ್ಕ ಬಂದ್ಬಿಟ್ಟಿದಾನಂತೆ, ಗಂಡನ್ ಬಿಟ್ಟೋಳ. ಎರಡು ಮಕ್ಳು ಇರೋಳು ಕರ್ಕ ಬಂದಿದ್ದಾನಂತಲ್ಲ ಬೀಗ್ರೆ, ಚಂದ್ವಾ ಎರಡು ಮಕ್ಳ?
ಅಯ್ಯೋ, ಇದೇನು ಹಿಂಗಂತ ಇದ್ದೀರಿ? ಎರಡು ಮಕ್ಳನ್ನ ತಾಯಿ ಕರ್ಕ ಬಂದಿದ್ದಾನಂತೆ. ಅಲ್ಲಕ್ಕನ್ ಬಿತ್ತಮ್ಮ, ಏನು ಮಾನ ಮರುವುದಿ ಬೇಡವಾ? ಅಯ್ಯೋ, ಚೆನ್ನಾಗಿ ಚಂದನಾಗಿದ್ನಲ್ಲ ನನ್ನ ಬಾಲಿ ತಕಡೆ ಮೂರ್ಗೊಂದ್ಸತಿ ಬಂದಿದೆ, ಹೊಸಿ ಚೆನ್ನಾಗಿದ್ದವ ಇದೆ. ಅಯ್ಯೋ, ಎಲ್ಲಾರೇ ನಗ್ನಗಿತ ಕೊಡರಪ್ಪ ಎಣ್ಣ ಅವನಿರೋ ಅಂದ ಚಂದಕ್ಕೆ. ಹೊಸಿ ಚೆನ್ನಾಗಿಲ್ಲ ಕಣ್ ಬಿಗ ಬಿತ್ತಮ್ಮ. ನಾನು ಯಾವ್ದೋ ಸಿಟಿಯಿಂದ ಬಂದವನೇ ಇವನು ಅನ್ಕೊಬಿಟ್ಟು ಬನಿಸಾ ಬನಿಸಾ ಒಳಗೆ ಬನಿಸಾ ಅನ್ಕೊಂಡು ಏನು ಹಿಂಸೆ ಮಾಡ್ತಾ ಕುಂತೀವಿ. ಆಗ ನಿಮ್ಮ ಮಗ ಹೇಳಿದಲ್ವಾ? ನಿಮ್ಮ ಮಗ ಹೇಳ್ತು ನನ್ನ ಬಾಮ ಇದ ಅಂದ್ಬಿಟ್ಟು. ಆಗ ಗೊತ್ತಾಗಿದ್ದು ನನಗೆ, ಅಲ್ಲಿ ಗಂಟ್ಲು ಗೊತ್ತಿತ್ತಿಲ್ಲ. ಅಯ್ಯೋ, ಹಂಗೆ ಆ ಚಂದ ಆಗಿದ್ದವನ್ಗೆ ಏನು ಕೇಳು.
ಯಾರು ಹೇಳ್ದವ್ರು ನಿಮಗೆ? ಅವ್ರು ಬಂದಿದ್ರ ಹೇಳಕ್ಕೆ?
ಆ ಊರು ಬಂದಾರ ಅವ್ರ ಊರವರು, ನಮ್ಮ ಇಲ್ಲಿಗೆ ಆಗವ್ರೆ ಅಲ್ಲಿಂದ. ಅವ್ರು ಹೋಗಿದ್ರ ಅವ್ರಂಗೆ ಅಂತಿದ್ರು, ಓ ಮದುವೆ ಆಗ ಏನು ಸುಮಾರು ವಯಸ್ಸಾಗ್ಬಿಟ್ಟದೆ ಹೆಣ್ಗೆ, ಮದುವೆ ಹೆಣ್ಗೆ ಎರಡು ಮಕ್ಳಿರೋಳಿ ನಾನು ಸಣ್ಣ ಹೆಣ್ಣ. ಇವನು ಒಂದೇನು ಇವನಿಗೂ ಆಗದೆ ಒಂದು ಮೂವತ್ತು, ಅವಳಿಗೊಂದು ಆಗಿರೋದಂತೆ ಒಂದು ನಲ್ವತ್ತು ವರ್ಷ ಕಂಟ್ಲುವೆ, ಹತ್ತತ್ತು ವರ್ಷ ಹೆಚ್ಚು ಕಮ್ಮಿನೇ ಅಂತೆ. ಹಂಗೆ ಕರ್ಕ ಬಂದ್ಬಿಟ್ಟವನೆ, ಒಂಚೂರುವೆ ನೋಡಕ್ ಲಾಯಕ್ಕಾಗದೆ, ವಯಸ್ಸಾದಂಗೆ ಆಗದೆ ಅನ್ಕೊಂಡು ಹಂಗಂತಿತ್ತವ ಅಕ್ಕ. ಆನೆ ಅನ್ಬೋಸ್ಲಿ, ನಾವೆಷ್ಟು ಅಯ್ಯೋ ಅಪ್ಪ ಅಂದಿದ್ದಾವೋ. ಕರ್ಮ ಧರ್ಮವ ಭಗವಂತ ನೋಡಿರಕ್ಕಿಲ್ವ? ಮೇಲೊಬ್ಬ ಕುಂತಿರೋನು ನಮ್ಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದಾರೋ ಅದನ್ನೆಲ್ಲ ತಪ್ಪಿಸ್ಕೊಳಕ್ಕಾಗದ ಬಿತ್ತೇಮ. ಒಸಿ ಹೊಟ್ಟೆ ಉರ್ಸಿಲ್ಲ ಕಣ್ ಬಿತ್ತೇಮ, ನಮ್ನ ಒಸಿ ಹೊಟ್ಟೆ ಉರ್ಸಿಲ್ಲ, ಆ ಪಾಟೆ ಹೊಟ್ಟೆ ಉರ್ಸವ್ರೆ. ಬರೋದು ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ನಮ್ಮನ್ನ ತಿನ್ನಕ್ ಉಣ್ಣಕ್ ಬಿಡ್ತಿದ್ದಿಲ್ಲ. ಬಾಡ್ನ ಹೆಸ್ರು ಗಿಡ್ನ ಹೆಸ್ರು ಮಾಡ್ದಕ್ಷಣ ಇವತ್ತು ಇಕ್ಬಿಡೋಳು, ಇನ್ನೊಂದ್ಸತಿ ಯಾವಾಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಳ್ಸೋಳು. ಆವತ್ತು ಏನು ಮಾಡಿದ್ರು ಬೇರೆ ಸಾರು ಮಾಡಕ್ ಬಿಡ್ತಿತ್ತಿಲ್ಲ. ಕೋಳಿ ಕುಯ್ ಕೊಡಿ, ಕೋಳಿ ಕುಯ್ ಕೊಡಿ ಅನ್ಕೊಂಡು ಗಂಡ ನಿನ್ಗುಟ್ಟೆ ಅವ್ರ ಮಾವ ನಿನ್ಗುಟ್ಲೆ ಸುತ್ತಾಳು. ಏನು ಮಾಡಿರಿ ನಮಗೆ? ಕುರಿ ಕೂದಲು ಬುಟ್ಲು ಬುಟ್ಲು ಹಾಕ್ರೋ ಒಂಚೂರ ಟೀಕಾ ಪಾಕ ಇರ್ತಾವಲ್ಲ, ಕಾಲು ತಲೆ ಅಂತೇವೆ ಹಾಕ್ಬಿಡೋದು, ಮುಗ್ದೋಯ್ತು. ಇನ್ನು ಹೊಸರೊತ್ತಿಗೆ ಒಂಚೂರು ಸಾರು ಬಿಡ್ತಿತ್ತಿಲ್ಲ ಕಣ್ಬಿತ್ತೇಮ. ಹಂಗೆ ಮಾಡೋಳು. ಏನು ತಮ್ಮನ್ಗೆ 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 ಅಂತ ಇಕ್ತಿದ್ಲಲ್ಲ, ಈಗ ಹೋಗೋಳ ನೋಡ್ಕತ್ತ ನಾನು ನೋಡ್ಕೊಳ್ದಾನೆ ಇದ್ದಾನೆ, ನೋಡ್ಕೊಳ್ಳಿ ಸುಮ್ಕಿರಿ.
ಏನು ನೋಡ್ಕೊಂಡರು? ಆ ಬುದ್ಧಿ ಕಲ್ತಿದ್ದನು ನೋಡ್ಕೊಂಡ ನಾನು ಚೆಂಗ್ಳು ಬುದ್ಧಿ ಕಲ್ತಿರೋನು ನೋಡ್ಕೊಂಡ ಬಿಕ್ತಿಯಮ್ಮ ಹೇಳ್ತೀರ ನೀವು?
ಓ, ನೋಡ್ಕೊಳ್ದಾನೆ ಆಳ್ ಬಿದ್ದೋಲ್ ಹಾಕಿ ನಿಂತ್ಕೊಳ್ಳಿ ಬೀದಿಲಿ ಹಂಗುವೆ ಬಿತ್ತೇಮ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ನಮಗೂ ಮಾನವತೆ ಮನ್ಸತ್ವ ಅದೇ. ಈಗ ಹೆಂಗೆ ನಾವು ನಮ್ಮ ಮನೆ ಸೊಸೆ ನಾವು ಅಲ್ಲಿ ಬಿಟ್ಬಿಟ್ಟು ನಾವು ಇಲ್ಲಿರೋದು ಅಂದ್ಕೊಂಡು ನಾನು ನಿಮ್ಮ ಬೀಗರು ಬೇಡ ಅಂದರು, ಇಲ್ಲ ಇಲ್ಲ, ನಿಮ್ಮ ಬೀಗರು ಹೋಗು ಅಂದರು. ನಿಮ್ಮ ಬೀಗರು ಹೋಗು ಅಂದರು. ನಮ್ಮ ಮೈದ ಮಾತ್ರ ಯಾವುದೇ ಕಾರಣಕ್ಕೂ ಹೋಗ್ಬೇಡಕ್ಕನವ, ನೀನು ಹೋಗಿ ಬಿಡ, ನೀನು ಸುಮ್ಕಿರು, ಅದು ಎಷ್ಟು ಇಸ್ಕೊಂಡಿದ್ದಾಳು ಹೋಗೋಳೆಲ್ಲ, ಹೋಲಿ ಸುಮ್ಕಿರು ಅಂದ್ಕೊಂಡು ಇವನು ಹೇಳ್ದ. ನಾನು ಅದು ಹೆಂಗೆ ಮನೆ ಸೊಸೆ ಹುಟ್ಟುಟ್ಟು ಈಗ ಜನಗಳು ಈಗ ನಮಗೂ ಒಂದು ಹೇಳ್ತಾರೆ, ಅವ್ರಿಗೂ ಒಂದು ಹೇಳ್ತಾರೆ ಅಲ್ವಾ? ಅದಕ್ಕೆ ಬೇಡ ತಳಪ್ಪ ಅಂದ್ಬಿಟ್ಟು ನಾನು ಅವನ ಹತ್ತ ಹೋದ ಕೆಲ್ಸಕ್ಕೆ ಹೋದ್ಮೇಲೆ ನಾನು ಅವ್ನು ಕಾಣ್ದಂಗೆ ಹೋದೆ ಕಂಬಿಟ್ಟೆಮ್ಮ. ಅವ್ರ ಅವ್ವ ಜಗಲಿ ಮೇಲೆ ಕುಂತಿದ್ಲು. ಹೋದಾಗ ಏನನ್ಬೇಕು ಏನನ್ಬೇಕು ಬಿತ್ತೆಮ್ಮ?
ಏನನ್ಬೇಕು? ಮನೆ ಮಕ್ಳು ಬಂದವ್ರು ಬನ್ನಿ ತಗಿ ಅನ್ಬೇಕು.
ಕಳ್ಸಕ್ಕಿಲ್ಲ ಕಳ್ಸಕ್ಕಿಲ್ಲ ನನ್ನ ಮಗಳನ್ನ ನಾನು, ಹಂಗೆ ಹಿಂಗೆ ಅಂತ ಕುಂತವಳೆ. ಯಾಕೆ ಹಿಂಗಂತ ಇದೀಯ ನೀನು? ಏನೋ ಗಂಡ ಹೆಂಡ್ತಿ ಅಂದ್ಮೇಲೆ ಎಲ್ಲ ಜಗಳ ಆಡ್ತಾರೆ, ಯಾರು ಜಗಳ ಆಡ್ದಾನೆ ಭಕ್ತರು ಯಾರೂ ಇಲ್ಲ, ಎಲ್ಲರೂ ಜಗಳ ಆಡ್ತಾರೆ. ಇದೇನು ಹಿಂಗಂದೀಯ ನೀನು? ಕಳಿಸ್ಕೊಡಿ ನೀವು, ಹಂಗೆಲ್ಲ ಇದು ಮಾಡಬೇಡಿ, ಅವ್ರ ಸಂಸಾರ ಯಾಕೆ ಹಾಳು ಮಾಡಿರಿ ಅಂತ ಅಂದೆ ಬಿತ್ತೆಮ್ಮ. ಅಂದರೆ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು, ನಿನ್ನ ಮಗ ಹಂಗೆ ನಿನ್ನ ಮಗ ಹಿಂಗೆ ಸ್ವಲ್ಪ ಕೈಲಿ ಬರಿ ಅಂತ ಮಾತಾಡಿದ್ರು. ಅವಳುವೇ ಅವಳು ಬಂದವಳೆ, ಅವಳು ಇವಳು ಅನ್ನ ಅನ್ನಕ್ಕೆ ನನ್ನ ಸೊರ್ರೆಗೆ ಇಳಿಸ್ತೀನಿ ತಡ ನೀನು ಮರುವದಿ ಅಂದ್ಬಿಟ್ಟು ಇಳಿಸ್ತೆ ನೋಡ್ರಿ ಮರುವದಿಯ. ಹೊಡ್ಯಕ್ಕೆ ಹೋದ್ರೆ ಅವನು ಮಗಳು ಇಬ್ರು ಹಿಡ್ಕೊಂಡು ತಲೆ ಗುಂಜಾಡ್ಬಿಟ್ಟು ಬಂದೀನಿ.
ಓ, ನಿಮ್ಗೆ ಹೊಡ್ಯಕ್ ಬಂದಿದ್ರ ಸರಿ ಅದವ್ರಕ್ಕಂತ ಹಾಕಿ ಹಂಗ
ಹೇಳಿ ಮತ್ತೆ ಪಾಪ ತಕ್ಕಿಲ್ವಾ, ಬೇಜಾರಾಕಿಲ್ವ ಬಿತ್ತೆಮ್ಮ? ಅದಕ್ಕೆ ಅನ್ಬೋಸ್ಕೊಂಬಿಟ್ಟು ಸುಮ್ಮನೆ ಬಿಟ್ಬಿಟ್ಟು ಇವಿ ಈಗ ಮದುವೆ ಆಗಿ ಬಂದಿದ್ದಾನಂತೆ, ಏನು ಆಡ್ತಾ ಕುಂತಿದಾರಂತೆ. ಹೇಳೋರೇನು ನಮ್ಗೇನು ಇಲ್ಲ ಅನ್ಕೊಬಿಟ್ಟಿರ್ಬೇಕು, ಕರೆದ್ರು ಸಾಕು ಅಂತ ಕಾಯ್ತಾವಳೆ. ಅದಕ್ಕೆ ಹೊಸಿ ನೋಯ್ಲಿ ನೋಯ್ಲಿ ಹೊಸಿ ಏನೊಂದು ಬೆಂದಾಗಲೇ ತಾನೇ ಗೊತ್ತಾಗೋದು. ಅದಕ್ಕೆ ನಾವು ಅವನುವೇ ಹೋಗ್ಬೇಡ ಕಣವ ಅಂತ ಅವನು ಒಂದವನೇ, ನಾವು ಹೊಸಿ ಬಿಗಿಯಾಗಿರಮ್ಮ ಅನ್ಕೊಂಡಿವಿ.
ಸರಿ ಸರಿ, ಹಂಗೆ ರೀ ಹೊಸ ದಿವಸ ಈಗ ಹಂಗೆ ಇರ್ಬೇಕು ಕಲ್ ಸುಮ್ಕಿರಿ. ಅವ್ರು ಇಷ್ಟು ಮಿಕ್ ಮೀರೋದ್ಮೇಲೆ ಅವಳು ಹೊಸ ಇರ್ಲಿ ಸುಮ್ಕಿರಿ, ನಳ್ಳಿ ಅಲ್ಲಿ ಗೊತ್ತಾಯ್ತದೆ. ಏ ಬೋ ಇದಕ್ಕಂತ ಬಿಡಿ ನೋಡ್ತಿತ್ತು ಮಕ್ಕ ಎಷ್ಟೊತ್ತಿನಾಗ ಗಂಟೆ ಕಂಡಂಗೆ ಹಂಗಾದ್ರೆ ಹೆಂಗ್ಸು ಮನೆ ಒಳಗೆ ಹೆಂಗಿರ್ಬೇಕು ಅಂತ.
ಹೆಂಗಿದಾರೆ ಹೇಳಿ ಮತ್ತೆ ನೀವೇ? ಹಾಂ, ನಾವು ಹೆಂಗಿರ್ಬೇಕು? ಒಯ್ಯನ್ ಕೂಟ ಬುಗಿನ ಬುಟ್ಟ ಹಾಕಿ ಅವ್ರಿಗೊಂಚೂರು ಕೆಮ್ಮು, ಏನೇನು ಕಾಯಿಲೆ ಏನಲ್ಲ. ನಾವು ಎಲ್ಲ ತವ ಹಾಸ್ಪಿಟ್ಲಿಗೆ ತೋರ್ದು ಅವ್ರ ಮಗನು ಕರ್ಕೊಂಡೋಗಿ, ನನ್ನ ಮಗ ಅಯ್ಯೋ ಸದ್ಯಕ್ಕೆ ನನ್ನ ಮಗ ಚಿನ್ನಂತ ಅನ್ಕನವ, ಕರ್ಕೊಂಡೋಗಿ ತೋರದ್ನ. ತೋರಿದ್ಕೆ ಎಲ್ಲ ಡಾಕ್ಟ್ರು ಏನೂ ಇಲ್ಲ, ಎಲ್ಲ ನಾರ್ಮಲು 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 ಅಂತ ಅಂದರು. ಎಲ್ಲ ತಾವು ಕೆಮ್ತಾರೆ, ಒಂಚೂರು ಬೀಡಿ ಗೀಡಿ ಸೇದದ ಬಿಟ್ಬಿಡಿ ಅಂತ ಅಂದರು. ಈ ಮುಂಡೆ ಮಗ ಕೇಳಕ್ಕೆಲ್ಲ ಹೇಳಿದ ಮಾತನೇ, ಒಂದೊಂದು ಬೀಡಿ ಸೇತ್ಕೊಂಡು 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 ಅದನ್ನ ಹಂಗೆ ರೂಢಿ ಮಾಡ್ಕೊಬಿಟ್ಟಾನೆ. ಸೇದಾಗ ಒಂಚೂರು ಹಂಗೆ ಕೆಮ್ತಾನೆ ಕಂಡ್ಬಿಟ್ಟೆಮ್ಮ ಅಷ್ಟೇ, ಇನ್ನೇನು ಇಲ್ಲ. ಅಷ್ಟಕ್ಕೆಯ ಏನು ಮಾಡಿರಿ ಏನು ಮಾಡಿರಿ ಹೇಳಿ. ಅಷ್ಟಕ್ಕೆ ತಗೆ ಅವೇ ಇದನ್ನ ಒತ್ತಿಗೆ ಬಿಟ್ಕೊಳ್ಳೋಳು ಹೋದ್ರೆ ನಮ್ಮ ಮುಂದ್ಗಡ್ಲೆ ಎಲ್ಲಿ ಎಳ್ಕೊಬೋಯ್ತಾಳೆ, ಬಾ ಹೋಗಿ ಕುತ್ಕೊಬಿಡತ್ತಾವು ಅಂದ್ಬಿಟ್ಟು. ಇಂಥವ್ರನ್ನ ಏನು ಮಾಡೋದು ಹೇಳಿ. ಅಯ್ಯೋ ನಮಗೇನು ಒಪ್ಪಿಗೆ ಆಗಿತ್ತಿಲ್ಲ ಕಣವ ಇವಳು. ಕಲ್ಚರ್ ಈ ಚೆಲುವೆ ನಮ್ಗೇನು ಒಪ್ಪಿಗೆ ಆಗಿತ್ತಿಲ್ಲ. ನನ್ನ ಮಗ ಕೆಂಪವಳೆ ಅಂದ್ಬಿಟ್ಟು ನೋಡ್ಬಿಟ್ಟು ಮಾಡ್ಕೊಬಿಟ್ಟು ಇವತ್ತು ನಮಗೆ ನೆಮ್ಮದಿ ಇಲ್ದಂಗೆ ಆಗದೆ. ಏನು ಮಾಡಿರಿ? ನಾನು ಒಪ್ಪ ಮದುವೆ ಅದೇ ನಮ್ಮ ಅಪ್ಪನಿಗೆ ಇಟ್ಟು ಮಾಡಿ ಕಕ್ಕಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಿಲ್ಲ ಅಂದ್ಬಿಟ್ಟು ಕೊರಗ್ತದೆ ನನ್ನ ಮಗ, ಕೊರಗ್ತದೆ. ಏನು ಮಾಡಿರಿ ಹೇಳಿ?
ಅಯ್ಯೋ ಬುಡಿ ಅದಾಗೆ ಬುಟಾಕಿ ಎಲ್ಲ ಕೂತ ತಲೆಗೆಡ್ಸ್ಕೊಬೇಡಿ. ನಾನು ಹೇಳ್ತೀನಿ ಕೇಳಿ ಬಿತ್ತೇಮ್ಮ. ಆಮೇಲೆ ಮನ್ಸು ಕಂಡಿಸ್ಕೊಂಡು ಯತ್ನೆ ಮಾಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನೂ ಪ್ರಯೋಜನಕ್ಕಿಲ್ಲ. ನಿಮ್ಮದಾಗಿ ಕಾಲ ತಳ್ಳೋದು ಕಲೀರಿ ನೀವು. ಅಯ್ಯೋ ಬಂದ್ರೆಷ್ಟು ಬಿಟ್ರೆಷ್ಟು ಅಂತ ಒಬ್ಬ ಇಲ್ದೋರು ಆಯ್ತದೆ. ಬಂದಾಗ ಬರ್ರಿ ಸುಮ್ಮನಿರಿ ನೀವು. ನಿಮ್ಮ ಮಗನೇ ಧೈರ್ಯ ಆಗಿದ್ಮೇಲೆ ನಿಮಗೇನು?
ನಮ್ಮದು ಅಷ್ಟೇ, ನಮ್ಮದು ಅಷ್ಟು ಕರೆಯೋಕೆ ಹೋಗಿದೆ ಅಂದ್ಮೇಲೆ ಇಷ್ಟೆಲ್ಲ ಆದರೂ ಇಷ್ಟು ಮಾಡಿದ್ರು ಮುಟ್ಟಿದ್ರು ಕರೆಯೋಕೆ ಹೋಗಿದೆ. ಆದ್ರೂ ಅವ್ರಿಗೆ ಕನಿಕರಣ ಬರ್ಲಿಲ್ಲ. ನಮ್ಮ ಮನೆ ನಮ್ಮ ಬದುಕು ನಮ್ಮ ಬಾಳು ಅಂತ ಅವಳಲ್ಲಿ ಹುಟ್ಟಬೇಕು ಹೊರ್ತು ನಾವು ಬಾಯ್ ಬರ್ಕೊಂಡ್ರು ಬಂದದ ಬೀಗ್ರೆ.
ಓ ಹಂಗಾತದ ಅವರಲ್ಲಿ ಹುಟ್ಬೇಕು ಅವ್ರ ಆತ್ಮದಲ್ಲಿ ಈ ಥರ ಈ ಥರ ಹಿಂಗೆ ನಾವು ಬದುಕಬೇಕು ಬಾಳ್ಬೇಕು ಅನ್ನೋದು ಹುಟ್ಟಬೇಕು ಕನ್ಬಿತ್ತೇಮ್ಮ.
ಅದಕ್ಕೆ ಅವಳು ಪಡ್ಕವಳು ಅವಳು ಇರಲಿ ಅಂದ್ಬಿಟ್ಟು ನಾವು ತಲೆಗೆಡ್ಸ್ಕೊಳಕ್ ಹೋಗಿಲ್ಲ. ಬತ್ತಾಳ ಅವಳೇ ಇನ್ನೇನು ಈಗ ಕರ್ಕ ಬಂದಿದ್ದಾನಂತೆ ಎರಡು ಮಕ್ಳು ಎತ್ತಿರೋಳ್ನ ಇನ್ನು ಇಸ್ಕೊಂಡು ಕೂತ್ಕೊಂಡನ. ಅವನು ಸರಿಲ್ಲ, ಅವನು ನಮ್ಗೆ ಗೊತ್ತು. ಇವಳು ಮಾತ್ರ ನನ್ನ ತಮ್ಮ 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 ಅಂದ್ಕೊಂಡು ಏನು ವಾಲಾಡಳು ವಾಲಾಡು ವಾಲೆ ಕಳ್ಕೊಳ್ಳೋಳು. ಈಗ ತೋರಿಸ್ತಾನೆ ಸುಮ್ಕಿರಿ. ಇಲ್ಲಿಂದ ಒತ್ಕೊ ಹೋಯ್ತಿದ್ಲು, ಇಲ್ಲಿಂದ ಒರ್ಸಿ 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 ಕಳಿಸ್ತಿದ್ಲು. ನಾವು ಅತ್ತಾಗ ಹೋದಕ್ಷಣ ಇತ್ತಾಗಿ ಅಯ್ಯೋ ವಾಪಾಟಿ ಸಾಮಾನು ಹೊಸಿ ಒತ್ಕೊಬತ್ತಿತ್ತಿಲ್ಲ ನನ್ನ ಮಗ. ಒತ್ಕೊಬರೋ ಸಾಮಾನೆಲ್ಲನೂ ಒರ್ಸಕ್ಕಾಗತ್ತಂದ್ರೂ ಒಂದು ತಿಂಗಳು ಬರಂಗಿಲ್ಲ ತಿರೋದ ಸಾಮಾನು ಅನ್ನೋಳು. ಎಲ್ಲನೂ ಒರ್ಸಿ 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 ಅಪ್ಪನ ಮನೆಗೆ ಸಾಕ್ಸೋಳು. ಈಗ ಗೊತ್ತಾಯ್ತು ಸುಮ್ಕಿರಿ.
ಆ ಒಯ್ದ ಏನು ಕೆಲ್ಸಕ್ಕೆ ಹೋದದು?
ಯಾವ ಕೆಲ್ಸಕ್ಕೆ ಹೋದಾನು ಯಾವ ಕೆಲಸ ಇಲ್ಲ ಏನೂ ಇಲ್ಲ, ಇಲ್ಲಿಂದನೇ ಒತ್ಕೊಂಡು ಹೋಗ್ತಿರಲ್ಲ. ಕದ್ದಿ ಸಾಮಾನು ಅದ್ರಲ್ಲಿ ಉಣ್ಕೊಂಡ್ ಜೀವನ ಮಾಡ್ತಿದ್ರು, ನಮ್ಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟವ್ರೆ. ಹಂಗೆ ಮಾಡ್ಕೊ ಹೋಯ್ತಿದ್ರು. ಈಗ ಗೊತ್ತಾಯ್ತ ಸುಮ್ಕಿರಿ ಈಗ.
ಹೋಗಿ ಬಿತ್ತೆಮ್ಮ ಊಟ ಮಾಡಿ ಹೋಗಿ. ಸಾರ ಒಂಚೂರು ಒಲೆ ಮೇಲೆ ಮಾಡ್ಬಿಟ್ಟು ಬಿಸಿ ಮಾಡ್ಕೋಗಿ ಮಾಡಿಸ್ಬಿಡಿ ಸಾರ ಚೆನ್ನಾಗದೆ.
ಅಯ್ಯೋ ಅದು ಬೇರೆ ಯಾಕೆ ತರಕ್ ಹೋಗಿದ್ರಿ ಪಾಪ ನೀವು ಬೇರೆ ದಣ್ಕೊಂಡು ಹಂಗ ಅಂದ ಮಗ. ಅವ ಕಾಪಡಿಗೆ ಹೋಗಿದೆ ಅತ್ತೇನು ಮಾವ ಎಲ್ಲ ಹೊಸಿ ಹಿಂಸೆ ಮಾಡಿಲ್ಲ, ಸಾರ್ ತಕೊಂಡೋಗು ಸಾರ್ ತಕೊಂಡೋಗು ಅಂತ ಕಣವ ಅಂದ. ಹಂಗು ನಿಮ್ಮ ಬೀಗರು ಅದೇನು ಗ್ಯಾರ ಬತ್ತು ಇಸ್ಕ ಬಂದೇ ಬಿಡಿಲ್ಲ ಏನಂತೆ ಉಣ್ಬೋದಾಯ್ತಲ್ಲ ಅಂತ ಅಂದರು. ಅಯ್ಯ ನೀನು ಸುಮ್ ಕೂತ್ಕಪ್ಪ, ಅಲ್ಲಿಂದ ಏನು ಒತ್ಕೊ ಬರೋಣ ನಾನು, ಅದಕ್ಕೆ ಬೇಕಾದ್ರೆ ಮಂಗಳವಾರಕ್ಕೆ ಹೇಳ್ತೀನಿ ಯಾರಿಗಾರೆ ಮಟನೇ ತಗೊಳಕಾಯ್ತದೆ ಅಂತ ಅಂದ.
ಹೊಟ್ಟೆ ಹೇಳುವೆ ನಾನುವೇ ಒಸಿ ಹಿಂಸೆ ಮಾಡಲಿಲ್ಲ, ತಗೋಗಪ್ಪ ತಗೋಗಪ್ಪ ಅಂತ ಆಪಾಟಿ ಹಿಂಸೆ ಮಾಡಿದ್ರು. ಏನು ಮಾಡ್ರು ಒಪ್ ನೀವೆಲ್ಲ? ಬೇಡ ಬೇಡ ಅನ್ಕೊಂಡು ಕೂತ್ಕೋತು ಹಂಗೆ, ಬೇಡ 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 ನಾನು ಅದೆಲ್ಲ ಹೋಗ್ಬೇಕು ಹಂಗೆ ಹಿಂಗೆ ಅನ್ಕೊಂಡು.
ಅದೇನೋ ಯಾವಾರ ಇತ್ತು ಅನ್ಕೊಂಡು ಬಂದ್ಬಿಟ್ಟೆ ಕಣವ ಅಂದ. ಒಪ್ಪಕ್ಕಿಲ್ಲ ಈ ಕಾ ಈ ಕಾಲದ ಮಕ್ಳು ಹಂಗೆ ಒಪ್ಪವ್ರ ಹೇಳಿ? ಹಂಗೆಲ್ಲ ಟಿಪ್ಪಣ ಹಂಗೆಲ್ಲ ಇಷ್ಟಪಡಕ್ಕಿಲ್ಲ ಅವನು. ಹೋಗೋದೆಷ್ಟು ಅಷ್ಟೇಯ. ಆಮೇಲೆ ಅದೇನೋ ಅಂತಿದ್ಲಂತ ಚಾಮಿ ಬೇಜಾರು ಮಾಡ್ಕೊಂಡಂಗ ಅಂತಿದೆ. ಪಡ್ಗಲ್ ಮುಂಡದೇನೋ ಊಟ ಗಿಟ್ಟದ ಸುದ್ದಿಗೆ ಒಂಥರ ಬೇಜಾರು ಮಾಡ್ಕೊತಿದ್ಲಂತಲ್ಲ.
ಅವಳ ಹಂಗೆ ಅವಳು ಅವಳ ಬಾಲಿ ಮುನ್ನಾಕ. ನಾನು ಅವಳ ಮಗಳನ್ನ ಕರೆದಿತ್ತಿಲ್ವ, ಬಾಲೆ ಹೋಗದ ಅಂದ್ರೆ ಬರಕಿಲ್ಲ ಅಂದ್ಲು. ಕರ್ಬಲ್ ಮುಂಡೆ ಇಲ್ಲಿ ಚೆನ್ನಾಗಿರ್ತಾನೆ ನೋಡಕ್ ಹಾಕಿಲ್ವಲ್ಲ ಅದಕ್ಕೆ.
ಕೊಡೋದ ಅವಳಿಗೂ, ಅಯ್ಯೋ ಬುಡತ್ತಾಗ ಸಾರ ಕೊಡೋದ ಅಂತ ನಾನೇ ಬೇಯಿಸಿ ಎಲ್ಲನೂ ಊಟ ಇಕ್ಕಿದ್ವಲ್ಲ, ಉಂಡ್ರು ಉಂಡ್ರು ತಿಂದ್ರು ಎಲ್ಲ ಆಯಿತು. ಮಿಕ್ಕಿ ಸಾರ ಒಂದು ಮಡ್ಕೆಗೆ ಬಿಟ್ಬಿಟ್ಟು ಮಾಡಿಸ್ತೇನೆ ಚೆನ್ನಾಗಿ, ನಿಮಗೂ ತಗೊಬರೋದ ಅವತ್ತಾರ ಅದಕ್ಕೆ ಅಂದ್ಬಿಟ್ಟು ಎಲ್ಲ ಮಾಡಿಸಿ ಮಡಗ್ತಿದ್ನ. ಅಷ್ಟೊತ್ತು ಗೊತ್ತಲ್ಲ ಇಕ್ಕೊಟ್ಟಿವಿ ಊಟವೇ ಏನೇನೋ ಬೊಗಳ್ತಾ ಕೂತಾಳೆ. ಅದಕ್ಕೆ ಬೇಜಾರು ಮಾಡ್ಕೊಬೇಡ ಅವಳು, ಹಂಗೆ ಬೊಗಳು ಬೊಗಳ್ಕೊತಾರೆ ಊಟ ಮಾಡಪ್ಪ ಅಂತ ಅಂದ್ರು. ಬೇಜಾರು ಮಾಡ್ಕೊಂಡು ಸರಿಯಾಗಿ ಉಣ್ಣೆ ಇಲ್ಲ.
ಏ ಊಟ ಮಾಡಿದೆ ಅಂತು ನಾನು ಕೇಳ್ದೆ, ಲೋ ಬೇಜಾರು ಮಾಡ್ಕೊ ಊಟ ಗೀಟ ಮಾಡ್ನಿವ ಹೆಂಗಪ್ಪ, ಅತ್ತೆಯವ್ರು ಬೇಜಾರು ಮಾಡ್ಕೊತಾರೆ ಅಂದೆ. ಇಲ್ಲ ಕಣವ ಉಂಡೆ, ಅವ್ರು ಮಾತಾಡ್ತಾರೆ ಅಂದ್ಬಿಟ್ಟು ನಾನೇ ಯಾಕೆ ಊಟ ಬಿಟ್ಟು ಬರೋಣ, ಊಟ ಮಾಡಿದೆ. ನಾಳೆ ಆಗ್ಲಿಗೆ ಇಟ್ಬಿಟ್ಟಿದ್ರು, ಊಟ ಮಾಡ್ಕೊ ಬಂದೆ. ಅವ ಅಮ್ಮ ಯಾಕಂಗ ಆಡಾಳು ಅಂತ ಬೇಜಾರು ಮಾಡ್ಕೊತಿದ್ದೆ.
ಅಯ್ಯೋ ತೊಡಗಲಿ ಹಂಗೆ ಸುಮ್ಕಿರಿ, ಅವಕ್ಕೆಲ್ಲ ಮುನ್ಸ್ಗೆ ಹಾಕಬೇಡ್ದು.
ಹೋಗು ಊಟ ಮಾಡಗೆ.
ಬಂದ್ಬಿಡ್ಲಿ ನಿಮ್ಮ ಬೀಗ್ರುವೆ, ಊಟ ಮಾಡ್ತೀವಿ ಸುಮ್ಕಿರಿ, ಅವರು ಬಂದ್ಬಿಡ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.